ಒಂದ್ ಕಡೆ ಮುಸ್ಲಿಮರ ಮನೆ ಮೇಲೆ ನೆಪ ಹುಡುಕಿ ಬುಲ್ಡೋಸರ್ ಹರಿಸುವ Uttar Pradesh ದ Adityanath ಸರ್ಕಾರ ಮತ್ತೊಂದು ಕಡೆ ದಲಿತರ ಮೇಲೆ ಮುಗಿ ಬೀಳೋದಕ್ಕೆ ಶುರು ಮಾಡಿದೆ. ಇತ್ತೀಚೆಗಂತೂ ಅದು ದಲಿತರ ಕೇರಿಗಳಲ್ಲಿ Ambedkar ಪ್ರತಿಮೆಗಳನ್ನ ತೆರವುಗೊಳಿಸುತ್ತಿರುವ ಹಲವಾರು ಘಟನೆಗಳು ನಡೆದಿವೆ. ಪ್ರತಿಮೆಯನ್ನ ಅನುಮತಿ ಪಡೆಯದೆ ಕಾನೂನು ಬಾಹಿರವಾಗಿ ಸ್ಥಾಪನೆ ಮಾಡಲಾಗಿದೆ ಅಥವಾ ಸರ್ಕಾರಿ ಭೂಮಿಯಲ್ಲಿದೆ ಅಥವಾ ಒತ್ತುವರಿ ಪ್ರಯತ್ನ ನಡೆದಿದೆ ಎಂಬಿತ್ಯಾದಿ ಕಾರಣಗಳನ್ನ ನೀಡಿ Ambedkar ಪ್ರತಿಮೆಗಳನ್ನ ತೆರವುಗೊಳಿಸಲಾಗ್ತಿದೆ. ಈಚಿನ ಕೆಲ ದಿನಗಳಲ್ಲಿ ಸೀತಾಪುರ ಮತ್ತು ಲಕ್ನೋದಲ್ಲಿನ ತಮ್ಮ ಗ್ರಾಮಗಳಲ್ಲಿ Dalit ಸಮುದಾಯದವರು ಸ್ಥಾಪಿಸಿದ್ದ Ambedkar ಪ್ರತಿಮೆಗಳನ್ನ ತೆಗೆದುಹಾಕಿದ ಅಥವಾ ತೆಗೆದುಹಾಕೋಕೆ ಪ್ರಯತ್ನಿಸಿದ ಘಟನೆಗಳು ನಡೆದಿವೆ. ಜನವರಿಯಲ್ಲಿ ಅಲಿಗಢದಲ್ಲೂ ಇದೇ ರೀತಿಯ ಘಟನೆ ನಡೆದಿತ್ತು. ಅಲ್ಲಿ ಜಾತವ್ ಸಮುದಾಯ ಸ್ಥಾಪಿಸಿದ್ದ Ambedkar ಪ್ರತಿಮೆಯನ್ನ ತೆಗೆದುಹಾಕೋಕೆ ಪೊಲೀಸರು ಪ್ರಯತ್ನಿಸಿದ ನಂತರ ಉದ್ರಿಕ್ತ ವಾತಾವರಣ ತಲೆದೋರಿತ್ತು. ಈ ಎಲ್ಲಾ ಪ್ರಕರಣಗಳಲ್ಲಿ ಸರ್ಕಾರ 2008ರ ಸರ್ಕಾರಿ ಆದೇಶ ಮತ್ತು 2013ರಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ನಿರ್ದೇಶನಗಳನ್ನ ಉಲ್ಲೇಖಿಸುತ್ತೆ. ಎಲ್ಲಾ ರಾಜ್ಯಗಳು ಸಾರ್ವಜನಿಕ ರಸ್ತೆಗಳು, ಪಾದಚಾರಿ ಮಾರ್ಗಗಳು ಮತ್ತಿತರ ಸಾರ್ವಜನಿಕ ಉಪಯುಕ್ತ ಸ್ಥಳಗಳಲ್ಲಿ ಯಾವುದೇ ಪ್ರತಿಮೆ ಸ್ಥಾಪನೆ ಅಥವಾ ರಚನೆಯ ನಿರ್ಮಾಣಕ್ಕೆ ಅನುಮತಿ ನೀಡಬಾರದು ಅಂತ ಸುಪ್ರೀಂ ಕೋರ್ಟ್ ನಿರ್ದೇಶಿಸಿದೆ. ಏಪ್ರಿಲ್ 10ರಂದು ಝಾನ್ಸಿಯ ಜಾರ್ಬೋ ಗ್ರಾಮದಲ್ಲಿ ನಿವಾಸಿಗಳೇ 50,000 ರೂಪಾಯಿ ಹಣ ಸಂಗ್ರಹಿಸಿ ಉದ್ಯಾನವನದಲ್ಲಿ Ambedkar ಪ್ರತಿಮೆ ನಿರ್ಮಿಸಿದ್ರು. Ambedkar ಜಯಂತಿಯಂದು 6 ಅಡಿ ಎತ್ತರದ ಪ್ರತಿಮೆ ಅನಾವರಣಗೊಳ್ಳಬೇಕಿತ್ತು. ಆದರೆ ಏಪ್ರಿಲ್ 12ರ ರಾತ್ರಿ ಪೊಲೀಸರು ಮತ್ತು ಕಂದಾಯ ಅಧಿಕಾರಿಗಳು ಪ್ರತಿಮೆಯನ್ನ ತೆಗೆದುಹಾಕಿದ್ರು. ಅನುಮತಿ ಪಡೆಯದೆ ಪ್ರತಿಮೆಯನ್ನ ಅಕ್ರಮವಾಗಿ ಸ್ಥಾಪಿಸಲಾಗಿದೆ ಮತ್ತು ಸರ್ಕಾರಿ ಭೂಮಿಯನ್ನ ಅಕ್ರಮವಾಗಿ ಕಬಳಿಸಲು ಪ್ರಯತ್ನ ನಡೆಸಲಾಗಿದೆ ಅಂತ ಆರೋಪಿಸಿ ಕ್ರಿಮಿನಲ್ ಮೊಕದ್ದಮೆಯನ್ನು ಹಾಕಲಾಯಿತು. ಸ್ಥಳೀಯರಲ್ಲಿ ಕೆಲವರು ಪ್ರತಿಮೆ ಸ್ಥಾಪನೆ ವಿರೋಧಿಸಿದ್ದಾರೆ ಅಂತಾನೂ ಪೊಲೀಸರು ಹೇಳಿದ್ರು. ಕ್ರಿಮಿನಲ್ ಅತಿಕ್ರಮಣ ಮತ್ತು ಪೂಜಾ ಸ್ಥಳದಲ್ಲಿ ವಿವಿಧ ಗುಂಪುಗಳ ನಡುವೆ ದ್ವೇಷಕ್ಕೆ ಕಾರಣವಾದ ಆರೋಪ ಹೊರಿಸಿ 25ರಿಂದ 30 ಅಪರಿಚಿತ ವ್ಯಕ್ತಿಗಳ ಮೇಲೆ ಪ್ರಕರಣ ದಾಖಲಿಸಿದ್ರು. ಆದರೆ Dalit ಮಹಿಳೆಯಾಗಿರುವ ಗ್ರಾಮದ ಮುಖ್ಯಸ್ಥೆ ಸರೋಜ್ ಅಹಿರ್ವರ್ ಪೊಲೀಸರ ಈ ಆರೋಪಗಳನ್ನ ನಿರಾಕರಿಸಿದ್ದಾರೆ. ಅನುಮತಿ ಪಡೆದಿರಲಿಲ್ಲ ಅನ್ನೋದನ್ನ ಒಪ್ಪುವ ಅವರು ಯಾರ ವಿರೋಧವೂ ಇರಲಿಲ್ಲ, ದಲಿತರೊಂದಿಗೆ ಠಾಕೂರರು ಮತ್ತು ಬ್ರಾಹ್ಮಣರು ಕೂಡ ಭಾಗವಹಿಸಿದ್ರು ಅಂತ ಹೇಳಿರೋದು ವರದಿಯಾಗಿದೆ. ಇದಕ್ಕೂ ಮುಂಚೆ ಮಾರ್ಚ್ 12ರಂದು ಸೀತಾಪುರದಲ್ಲೂ ವಿಬ್ರಾಪುರ ಗ್ರಾಮದ ನಿವಾಸಿಗಳು ತಾವೇ ದೇಣಿಗೆ ನೀಡಿ ಗ್ರಾಮ ಕಾರ್ಯದರ್ಶಿ ಕಟ್ಟಡದ ಗಡಿಯ ಬಳಿ Ambedkar ಮತ್ತು ಬುದ್ಧನ ಪ್ರತಿಮೆಗಳನ್ನ ನಿರ್ಮಿಸಿದ್ರು. ಆಗಲೂ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸರು ಪ್ರತಿಮೆಗಳನ್ನ ತೆರವುಗೊಳಿಸಿ ಟ್ರ್ಯಾಕ್ಟರ್ ಟ್ರಾಲಿಯಲ್ಲಿ ತೆಗೆದುಕೊಂಡು ಹೋದ್ರು. ಆ ವೇಳೆ ನೂರಾರು ಮಂದಿ ಸುತ್ತುವರೆದು ಕಲ್ಲು ತೂರಾಟ ನಡೆಸಿದ್ರು ಅಂತ ಪೊಲೀಸರು ಆರೋಪಿಸಿದ್ರು. ಕೊಲೆ ಯತ್ನ ಅಂತೆಲ್ಲ ಆರೋಪ ಹೊರಿಸಿ 14 ಜನರ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿತ್ತು. ಪ್ರತಿಮೆಗಳನ್ನ ತೆರವು ವಿರೋಧಿಸಿ ಮಹಿಳೆಯರು ಮತ್ತು ಮಕ್ಕಳು ಸೇರಿದಂತೆ ಸ್ಥಳೀಯರು ಪ್ರತಿಭಟನೆ ನಡೆಸಿದಾಗ ಪೊಲೀಸರು ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ ಅಂತ Dalit ನಾಯಕ ಮತ್ತು ಬಿಜ್ನೋರ್ನ ಸಂಸದ ಚಂದ್ರಶೇಖರ್ ಆಜಾದ್ ಆರೋಪಿಸಿದ್ದಾರೆ. ಜನರ ಮನೆಗಳ ಬಾಗಿಲುಗಳು, ಹಾಸಿಗೆಗಳು ಮತ್ತು ವಾಹನಗಳ ಕಿಟಕಿ ಗಾಜುಗಳನ್ನು ಪುಡಿ ಮಾಡಲಾಗಿದೆ. ಗ್ರಾಮದ ಅರ್ಧದಷ್ಟು ಜನ ಹತ್ತಿರದ ಹೊಲಗಳಲ್ಲಿ ಆಶ್ರಯ ಪಡಿಬೇಕಾಯಿತು ಅಂತ ಅವರು ಹೇಳಿದ್ದಾರೆ. ಲಾಠಿ ಚಾರ್ಜ್ ಬಗ್ಗೆ ನ್ಯಾಯಾಂಗ ತನಿಖೆ ನಡೆಸಬೇಕು, ಹಾನಿಗೊಳಗಾದ ಆಸ್ತಿಗೆ ಪರಿಹಾರ ನೀಡಬೇಕು ಮತ್ತು ಪ್ರತಿಮೆಗಳನ್ನ ಮರುಸ್ಥಾಪಿಸಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಪ್ರತಿಮೆಗಳ ಸ್ಥಾಪನೆ ಬಗ್ಗೆ ಅನುಮತಿ ಕೋರಿ ಆಡಳಿತಕ್ಕೆ ತಿಂಗಳ ಹಿಂದೆನೆ ಪತ್ರ ಬರೆಯಲಾಗಿತ್ತು. ಆದರೆ ಯಾವುದೇ ಉತ್ತರ ಬಂದಿಲ್ಲ ಅನ್ನೋದು ಆಜಾದ್ ಆರೋಪ. ಅನುಮತಿ ಇಲ್ಲದೆ ಇದ್ರೆ ಪ್ರತಿಮೆಗಳನ್ನ ಮುಚ್ಚೋಕೆ ಸಲಹೆ ನೀಡಬಹುದಿತ್ತು. ಆದರೆ ದಲಿತರ ಗೌರವ ಮತ್ತು ಭಕ್ತಿಯ ಸಂಕೇತಗಳೊಂದಿಗೆ ಈ ರೀತಿಯ ನಡವಳಿಕೆ ಸಾಂವಿಧಾನಿಕನ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ಇಲ್ಲೂ Ambedkar ಮತ್ತು ಬುದ್ಧನ ಪ್ರತಿಮೆಗಳನ್ನ ಸರ್ಕಾರಿ ಭೂಮಿ ಕಬಳಿಸಲು ಸ್ಥಾಪಿಸಲಾಗಿದೆ ಅಂತ ಪೊಲೀಸರು ಆರೋಪಿಸಿದ್ದಾರೆ. ಲಕ್ನೋದ ಗ್ರಾಮವೊಂದರಲ್ಲೂ ಕೂಡ ಗ್ರಾಮ ಸಭೆ ಸ್ಥಾಪಿಸಿದ Ambedkar ಪ್ರತಿಮೆ ತೆರವಿಗೆ ಯತ್ನ ನಡೆದಿತ್ತು. ಆದರೆ ಸ್ಥಳೀಯರು ಪೊಲೀಸರೊಂದಿಗೆ ಘರ್ಷಣೆಗಿಳಿದ ಬಳಿಕ ಪರಿಸ್ಥಿತಿ ಉದ್ವಿಗ್ನಗೊಂಡಿತ್ತು. ಪೊಲೀಸರು ಸ್ಥಳೀಯರ ಮೇಲೆ ಲಾಠಿಚಾರ್ಜ್ ಮತ್ತು ಅಶ್ರವಾಯು ಪ್ರಯೋಗವನ್ನು ಮಾಡಿದ್ರು. ಪರಿಸ್ಥಿತಿ ತಿಳಿಗೊಳಿಸೋಕೆ ಹಿರಿಯ ಅಧಿಕಾರಿಗಳು ಗ್ರಾಮಕ್ಕೆ ಧಾವಿಸಿದ್ರು. ಸದ್ಯ ಪ್ರತಿಮೆ ಮುಚ್ಚಿಡಲಾಗಿದೆಯಾದ್ರೂ ಯಾವುದೇ ಕ್ಷಣದಲ್ಲಿ ಸರ್ಕಾರ ಅದನ್ನ ತೆಗೆದುಹಾಕಬಹುದು ಅಂತ ಸ್ಥಳೀಯರು ಆತಂಕಗೊಂಡಿದ್ದಾರೆ. 2022ರಿಂದಲೂ ಗ್ರಾಮದ ಮುಖ್ಯಸ್ಥರು ಪ್ರತಿಮೆ ಸ್ಥಾಪನೆಗೆ ಅನುಮತಿಗಾಗಿ ಪ್ರಯತ್ನ ಪಟ್ಟರು ಅಧಿಕಾರಿಗಳು ಅನುಮತಿ ನೀಡಿಲ್ಲ ಅಂತ ಸ್ಥಳೀಯರು ದೂರ್ತಾರೆ. ಬಿಜೆಪಿ ಸಂಸದ ಮತ್ತು ಮೋದಿ ಸರ್ಕಾರದಲ್ಲಿ ಸಚಿವರಾಗಿದ್ದ ಕೌಶಲ್ ಕಿಶೋರ್ ಅವರೇ ಪಾಳು ಭೂಮಿಯಲ್ಲಿ ಪ್ರತಿಮೆ ಸ್ಥಾಪಿಸೋಕೆ ಗ್ರಾಮಸ್ಥರಿಗೆ ಅನುಮತಿ ನೀಡುವಂತೆ ಲಕ್ನೋ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗೆ ಪತ್ರ ಬರೆದಿದ್ರು ಅಂತ ಹೇಳಲಾಗ್ತಿದೆ. ರಾಜ್ಯ ಸರ್ಕಾರ Ambedkar ಪರಂಪರೆ ಬಗ್ಗೆ ಭಾರಿ ಹೇಳ್ಕೊಳ್ತಿರುವಾಗ ಅವರ ಪ್ರತಿಮೆಗೆ ಯಾಕೆ ಅನುಮತಿ ನೀಡ್ತಿಲ್ಲ ಅನ್ನೋದು ಗ್ರಾಮಸ್ಥರ ಪ್ರಶ್ನೆ. 2022ರ ಸೆಪ್ಟೆಂಬರ್ನಲ್ಲಿ ಗ್ರಾಮ ಸಭೆ ಮತ್ತು ಭೂ ನಿರ್ವಹಣಾ ಸಮಿತಿ Ambedkar ಪ್ರತಿಮೆ ನಿರ್ಮಿಸುವ ನಿರ್ಣಯವನ್ನ ಸರ್ವಾನುಮತದಿಂದ ಅಂಗೀಕರಿಸಿದ್ವು. ಆದರೆ 2008ರ ಸರ್ಕಾರಿ ಆದೇಶ ಮತ್ತು ಸುಪ್ರೀಂ ಕೋರ್ಟ್ನ 2013ರ ನಿರ್ದೇಶನಗಳನ್ನು ಉಲ್ಲೇಖಿಸಿ ಅನುಮತಿ ನಿರಾಕರಿಸಲಾಯಿತು. ವಾಸ್ತವವಾಗಿ Ambedkar ಪ್ರತಿಮೆಗೆ ಇತರ ಸಮುದಾಯಗಳು, ವಿಶೇಷವಾಗಿ ಪ್ರಬಲ ಹಿಂದೂ ಜಾತಿಗಳಿಂದ ಯಾವುದೇ ಬಹಿರಂಗ ವಿರೋಧ ವ್ಯಕ್ತವಾಗಿಲ್ಲ ಅಂತ ಹೇಳಲಾಗುತ್ತೆ. ಆದರೂ ಜಾತಿವಾದಿ ಮನಸ್ಥಿತಿ ಹೊಂದಿರುವ ಕೆಲವರು ಈ ವಿಷಯವನ್ನ ಪೊಲೀಸರಿಗೆ ತಿಳಿಸಿರಬಹುದು ಅಂತ ಗ್ರಾಮಸ್ಥರು ಅನುಮಾನಿಸ್ತಾರೆ. ಗ್ರಾಮದ ಮುಖ್ಯಸ್ಥರು ಕೂಡ ಅದರ ಪರವಾಗಿದ್ದಾರೆ. ಆದರೆ ಅದನ್ನ ರಹಸ್ಯವಾಗಿ ವಿರೋಧ ಮಾಡುವರು ಇರಬಹುದು ಅಂತ ಹೇಳಲಾಗ್ತಿದೆ. ಜನವರಿಯಲ್ಲಿ ಅಲಿಗಢದ ಇಬ್ರಾಹಿಂಪುರದಲ್ಲಿ Ambedkar ಪ್ರತಿಮೆ ಸ್ಥಾಪಿಸಿದಾಗಲೂ ಪೊಲೀಸರು ತೆರವುಗೊಳಿಸೋಕೆ ಮುಂದಾದ್ರು. ಅಲ್ಲಿಯೂ ಹಿಂಸಾಚಾರ ಸಂಭವಿಸಿತು. ಗ್ರಾಮದ ಮುಖ್ಯಸ್ಥೆ, ಆಕೆಯ ಪತಿ ಮತ್ತು ಮಾಜಿ ಮುಖ್ಯಸ್ಥರ ವಿರುದ್ಧ ಪೊಲೀಸರು ಪ್ರಕರಣವನ್ನ ದಾಖಲಿಸಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.